ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಪೂರ್ಣಿಮಾಳನ್ನು ಕೆಣಕಿದ ದೀಪಿಕಾ ಕೊನೆಗೆ ತಾನೇ ಕ್ಷಮೆ ಕೇಳಿದ್ದೇಕೆ? ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಜುಗ್ಗು ಮಾವ ಹಾಗೂ ಸಂಧ್ಯಾ ಇಬ್ಬರು ಸೇರಿಕೊಂಡು ಹೊಸ ಪ್ಲಾನ್ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ಕೆಲಸ ಮಾಡಲು ಲೆಕ್ಕಾಚಾರ ಹಾಕಿದ್ದಾರೆ. ದತ್ತ ತಾತ ಬದುಕಿರುವಾಗಲೇ ಅವರ ಡೆತ್ ಸರ್ಟಿಫಿಕೇಟ್ ಮಾಡಿಸಲು ಮುಂದಾಗಿದ್ದಾರೆ. ಡೆತ್ ಸರ್ಟಿಫಿಕೇಟ್ ಬಳಸಿಕೊಂಡು ಸಂಧ್ಯಾ ಹೆಸರಿಗೆ ಮನೆಯನ್ನು ಬರೆಸಬೇಕು. ಆ ನಂತರ ಅದರ ಮೂಲಕ ಮನೆ ಮೇಲೆ ಲೋನ್ ತೆಗೆದುಕೊಂಡು ರಿಯಲ್ ಎಸ್ಟೇಟ್ ಬಿಸಿನೆಸ್ ಮಾಡಬೇಕು. ಲಾಭವನ್ನು ಗಳಿಸಿ ಬೇಗನೆ ಶ್ರೀಮಂತರಾಗಬೇಕು ಎಂದುಕೊಂಡಿದ್ದಾರೆ. ಮಹೇಶನ ಲೆಕ್ಕಾಚಾರವನ್ನು ಉಲ್ಟಾ ಮಾಡಿದ ಶಾರ್ವರಿ. ಮಹೇಶ ಇವತ್ತು ಶಾರ್ವರಿ ಬಾಯಿಂದಲೇ ತಾನೇ ಸುಮತಿ ಅತ್ತಿಗೆಯನ್ನು ಕೊಂದಿದ್ದು ಎಂದು ಸತ್ಯ ಹೇಳಿಸಬೇಕು. ಅವಳನ್ನು ಈ ಮನೆಯಿಂದಲೇ ಹೊರಗೆ ಹಾಕಬೇಕು. ಶಾರ್ವರಿಗೆ ನಿಜವಾದ ಬಣ್ಣ ಮನೆಯವರೆಲ್ಲ ತೋರಿಸಬೇಕು ಅಂದುಕೊಂಡಿದ್ದ. ಆದರೆ ಅವನ ಲೆಕ್ಕಾಚಾರವೆಲ್ಲ ಶಾರ್ವರಿ ಉಲ್ಟಾ ಮಾಡಿದ್ದಾಳೆ. ತುಳಸಿಗೆ ಉಸಿರು ಕಟ್ಟುವಂತೆ ಮಾಡಿದ್ದಾಳೆ. ತುಳಸಿಗೆ ಸಮಸ್ಯೆ ಆದ್ದರಿಂದ ಮಾಧವ್ ದೆಹಲಿಗೆ ಹೋಗಲು ಆಗಲಿಲ್ಲ. ಶಾರ್ವರಿ ಈಗ ದೆಹಲಿಗೆ ಹೊರಟಿದ್ದಾಳೆ. ಹೊರಡುವ ಮುನ್ನ ಮಹೇಶನಿಗೆ ತನ್ನ ನಿಜವಾದ ಬಣ್ಣವನ್ನು ತೋರಿಸಿದ್ದಾಳೆ. ಶಾರ್ವರಿ ಆಟ ಶುರು ಮಾಡಿದ್ದಾಯ್ತು. ಇದೆಲ್ಲವನ್ನು ತಾನಾಗಿಯೇ ಆಗಿಲ್ಲ, ತಾನೇ ಬೇಕಂತಲೇ ಮಾಡಿದ್ದು. ನಿಮಗೆ ನಿಮ್ಮ ಅತ್ತಿಗೆ ತುಳಸಿ ಪ್ರಾಣ ಮುಖ್ಯ ಎಂದರೆ ನನ್ನನ್ನು ನನ್ನ ಪಾಡಿಗೆ ಇರಲು ಬಿಟ್ಟು ಬಿಡಿ. ಇಲ್ಲದೆ ಹೋದರೆ ಈ ಮನೆ ಸ್ಮಶಾನ ಆಗುವುದರಲ್ಲಿ ಅನುಮಾನವಿಲ್ಲ. ನನ್ನನ್ನು ಅಷ್ಟು ಸುಲಭ ಎಂದುಕೊಳ್ಳಬೇಡಿ. ನಾನು ಯಾರನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಕೂಗಾಡುತ್ತಾಳೆ. ನಂತರ ದೆಹಲಿಗೆ ಪ್ರಯಾಣ ಬೆಳೆಸುತ್ತಾಳೆ. ಶಾರ್ವರಿ ಹೋದ ಬಳಿಕ ಮಹೇಶನಿಗೆ ಶಾರ್ವರಿ ಯಾಕೆ ಹೀಗೆ ಮಾಡುತ್ತಿದ್ದಾಳೆ, ಅವಳ ಉದ್ದೇಶವೇನು ಎಂದು ಅನುಮಾನ ಮೂಡಿದೆ. ಮನೆಯ ಕೆಲಸದವರನ್ನೆಲ್ಲ ಕರೆಸಿ ವಿಚಾರಣೆ ಮಾಡಿದ್ದಾನೆ. ಆದರೂ ಯಾವುದೇ ಉತ್ತರ ಸಿಕ್ಕಿಲ್ಲ. ಮಾತನ್ನೇ ಬದಲಿಸಿದ ದೀಪಿಕಾ. ಇತ್ತ ದೀಪಿಕಾ ಬೇಕಂತಲೇ ಪೂರ್ಣಿಮಾಳನ್ನು ಮತ್ತೆ ಕೆಣಕಿದ್ದಾಳೆ. ಸುಮ್ಮನೆ ಕುಳಿತಿದ್ದ ಪೂರ್ಣಿಮಾ ಬಳಿ ಹೋಗಿ, ತುಳಸಿ ಅಮ್ಮ ಜೊತೆ ಇದ್ದದ್ದು ನೀನೇ, ಅವರಿಗೆ ಏನಾಯಿತು, ಈಗ ಮನೆಯನ್ನು ನಾಶ ಮಾಡಲು ಮುಂದಾಗಿದ್ದೀಯಾ, ನಿನ್ನಿಂದಲೇ ತುಳಸಿ ಅಮ್ಮನಿಗೆ ಸಮಸ್ಯೆಯಾಗಿದ್ದು, ನೀನು ನಕ್ಷತ್ರ ಜಾತಕ ಗೊತ್ತಿಲ್ಲದ ಅನತೆ, ನೀನು ದರಿದ್ರದಿಂದ ಈ ಮನೆಯಲ್ಲಿ ಇನ್ನೂ ಏನೇನು ನಡೆಯುತ್ತದೆ ಎಂದು ಹೇಳುತ್ತಾಳೆ. ಆಗ ಪೂರ್ಣಿಮಾ ತನ್ನ ತಾಳ್ಮೆಯನ್ನು ಕಳೆದುಕೊಂಡು ಕೂಗುತ್ತಾಳೆ. ಪೂರ್ಣಿಮಾ ಧ್ವನಿ ಕೇಳಿ ಅಭಿ ಹಾಗೂ ಅಭಿ ಬರುತ್ತಾರೆ. ಆಗ ದೀಪಿಕಾ ಕಣ್ಣೀರು ಹಾಕಿಕೊಂಡು ಆರೋಪ ಮಾಡುತ್ತಾಳೆ. ಪೂರ್ಣಿಮಾಳ ಮೇಲೆ ಗೂಬೆ ಕೂರಿಸುತ್ತಾಳೆ. ಬಳಿಕ ತುಂಬು ಗರ್ಭಿಣ ಕುಟುಂಬದಿಂದ ಬಂದಿದ್ದರೆ ಗೊತ್ತಾಗುತ್ತಿತ್ತು ಎನ್ನುತ್ತಾಳೆ. ಈ ಮಾತಿನಿಂದ ಅಭಿ ದೀಪಿಕಾ ಮೇಲೆ ಕೂಗಾಡುತ್ತಾನೆ. ಅಮ್ಮನ ಬಗ್ಗೆ ತಲೆ ಕೆಡಿಸಿಕೊಂಡ ಸಮರ್ಥ್ ಇನ್ನು ಅಮ್ಮನಿಗೆ ಹುಷಾರಿಲ್ಲ ಎಂದು ತಿಳಿದು ನೋಡಲು ಬಂದ ಸಮರ್ಥ್ಗೆ ಶಾಕ್ ಕಾದಿತ್ತು. ಅಭಿ ತುಳಸಿಗೆ ಊಟ ಮಾಡಿಸುವುದನ್ನು ನೋಡಿ ಆತಂಕ ಪಟ್ಟುಕೊಂಡ. ಅಷ್ಟೇ ಅಲ್ಲದೆ ಶಾರ್ವರಿ ಬೇಕಂತಲೇ ತುಳಸಿ ಹಾಗೂ ಸಮರ್ಥ್ ನಡುವೆ ಕಿಚ್ಚು ಹಚ್ಚಿದ್ದಾಳೆ. ಇದರಿಂದ ಸಮರ್ಥ್ ತುಳಸಿ ಮೇಲೆ ಇನ್ನಷ್ಟು ಕೋಪ ಮಾಡಿಕೊಂಡಿದ್ದಾನೆ. ಇನ್ಮೇಲೆ ತುಳಸಿ ಅಮ್ಮ ನಿಜವಾಗಿಯೂ ತನಗೆ ಮೇಡಮ್ ಎಂದು ಮನೆಯಲ್ಲಿ ಕೂಗಾಡಿದ್ದಾನೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos. Thanks for watching video.